ನೆನ್ನೆ ಮಧ್ಯಾಹ್ನ ಒಬ್ಬ ಆಪ್ತರು ವಾಟ್ಸಪ್ನಲ್ಲಿ ನಂಗೊಂದು ಫೋಟೋ ಕಳಿಸಿದ್ರು. ಅಲ್ಲಿ ಆದರೆ Darshan ಕೂತ್ಕೊಂಡಿರೋದು ಕಾಣಿಸ್ತಾ ಇದೆ. ಒಂದು ಕೈಯಲ್ಲಿ ಕಾಫಿ ಮಗ್ಗಿದೆ, ಇನ್ನೊಂದು ಕೈಯಲ್ಲಿ ಸಿಗರೇಟು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ನ್ ಜಡ್ಕೆ ನನ್ ಮಕ್ಳು ಸರ್, ಅವ್ನ್ ರವನ್ ಅವ್ರ ಅಪ್ಪಂಗ್ ಊಟಾರ ಸರ್ ಅವ್ರು.
ಜೊತೆಗೆ ಮೂರು ಜನ ಇದ್ದಾರೆ. ಯಾವುದೋ ಔಟ್ಡೋರ್ ಲೊಕೇಶನ್ನಲ್ಲಿ ಶೂಟಿಂಗ್ ಮಧ್ಯದಲ್ಲಿ ಬಿಡುವಿನಲ್ಲಿ ಸಿನಿಮಾ ಟೀಮ್ನವ್ರ ಜೊತೆ ಕೂತ್ಕೊಂಡಂಗೆ ಕಾಣಿಸ್ತಿದ್ದು ನನಗೆ. ಪತ್ರಕರ್ತರು ಕ್ರಾಸ್ ಚೆಕ್ ಮಾಡ್ಬೇಕು ಯಾವಾಗಲೂ ಬಂದ ಸುದ್ದಿಯನ್ನು. ಇದನ್ನು ಕ್ರಾಸ್ ಚೆಕ್ ಮಾಡ್ಬೇಕು ನಾನು.
ಇರ್ಲಿ ಬಿಡೋಣ.
ಫಸ್ಟಿಗೆ ವಿಚಾರ ಮಾಡಿದ್ದು Darshan ಫೋಟೋ ಝೂಮ್ ಹಾಕಿದರೆ ಸುದ್ದಿ ಏನಿತ್ತು? ಈ ಮನುಷ್ಯ ಜೈಲಿನ ಡಿ ಜಿ ಪಿಯಿಂದ ಹಿಡಿದು ಹೈಕೋರ್ಟ್ ತನಕ ಹೇಳ್ಕೊಂಡು ಬಂದಿರೋದೇನು, ಮನೆ ಊಟ ಬೇಕನ್ನೋದಕ್ಕೆ ಹೆವಿ ವೇಟ್ ಲಾಸ್ ಆಗಿಬಿಟ್ಟಿದೆ ಅಂತ. ಫೋಟೋ
अभी तो रुको, क्लाइमैक्स अभी बाकी है।
ಝೂಮ್ ಮಾಡಿ ನೋಡ್ರೆ ದನ ಇದ್ದಂಗಿದ್ದಾನೆ, ಹೈವಾನ.
ಎದ್ದಳ ನಿನ್ನಮ್ಮನ್.
ಫಸ್ಟ್ ಆಫ್ ಆಲ್ ಅವ್ರು ಹೇಳಿದ್ದು, ವಿಗ್ ಇಲ್ಲದೆ ಇರುವ ಫೋಟೋನ ಗಮನಿಸಿದ್ರ ನೀವು ಅಂತ.
ಈ ಎಲ್ಲ ಕಡೆ ಒಂದ್ ಕಣ್ಣು ಇಟ್ಟಿರ್ತೀರಾ?
ನೀವು ನಾರ್ಮಲ್ ಆಗಿ Darshan ಹೊರಗಡೆ ಇರುವ ಯಾವುದೇ ವಿಡಿಯೋ ತೆಗೆದು ನೋಡಿ, ಫೋಟೋ ತೆಗೆದು ನೋಡಿ, ತಲೆ ತುಂಬ ಕೂದಲು, ಆ ಹೇರ್ ಲಾಸು ಒಳಗಡೆ ಹೋಗಿ ಬೋರ್ಡ್ ಹೊಡೆಸ್ಕೊಂಡಿದ್ದು, ಅದನ್ನು ನೋಡಿ ಅಂತ ನನಗೊಂದು ತಕ್ ತಕ್ಷಣ ನಂಬಿಕೆ ಬಂದಂಗಾಯಿತು.
ನನ್ ನೋವು ಮಾಡ್ತಾ ಇದ್ದಾಳಲ್ಲ, ನನ್ ನೋವು ನನ್ ಯಾವ ದೇವ್ರ ಹತ್ರ ಹೇಳ್ಕೊಳ್ಳಪ್ಪ.
ಪಕ್ಕದಲ್ಲಿರುವವನು ವಿಲ್ಸನ್ ಗಾರ್ಡನ್ ನಾಗ ಅಂದ್ರವರು. ಅದು ಅಂದ ಮೇಲೆ ಇನ್ನೂ ನಂಬಿಕೆ ಬಂದಂಗಾಯ್ತು. ವಿಲ್ಸನ್ ಗಾರ್ಡನ್ ನಾಗ ಇದ್ದಾನೆ ಪಕ್ಕದಲ್ಲಿ, ಜೈಲಲ್ಲೇ ಇದ್ದಾನೆ ಅವನು.
ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಅವನ ಪಕ್ಕದಲ್ಲಿರೋನು ಶ್ರೀನಿವಾಸ ಅಲಿಯಾಸ್ ಕುಳ್ಳ ಸೀನಾ ಅಲಿಯಾಸ್ ಕರಾಟೆ ಸೀನಾ ಅಂದ್ರು.
ರೀ ಟೈಮ್ ಆಯ್ತಲ್ರಿ, ಎಲ್ರಿ ಫೈಟ್ ಮಾಸ್ಟ್ರು? ಕುಂಫು ಕಣ್ಣನ್. ಹಾ, ಎಲ್ಲ ರೆಡಿನಾ ಕುಂಫು ಕಣ್ಣನ್? Ready sir.
Check ಮಾಡಿ ನೋಡಿದ್ರೆ ಅವನು ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇರುವಂತಹ ಕೈದಿ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
Emotional damage.